ನಾಯಕನಹಟ್ಟಿ ಪಟ್ಟಣದ ಪಂಚಾಯಿತಿಯ ಪ್ರಭಾರ ಮುಖ್ಯ ಅಧಿಕಾರಿ ಎಂ ಶಿವಕುಮಾರ್ ರಾಜಧಾನಿಗೆ ವರ್ಗಾವಣೆಗೊಂಡ ಪಟ್ಟಣ ಪಂಚಾಯತಿ ವತಿಯಿಂದ ಬೀಳ್ಕೊಡುಗೆ ಕೊಟ್ಟರು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮೀಜಿಯ ಆಶೀರ್ವಾದದಿಂದ ಪಟ್ಟಣ ಪಂಚಾಯಿತಿಯ ಆರು ವರ್ಷ ಸೇವೆ ಸಲ್ಲಿಸಿದ್ದು ನನಗೆ ಸೌಭಾಗ್ಯ ತಂದಿದೆ ಎಂದರು ಇಂಜಿನಿಯರ್ ಲೋಕೇಶ್ ಮಾತನಾಡಿ ಎಂ ಶಿವಕುಮಾರ್ ಮೃದು ಮನಸ್ಸು ಅವರದ್ದು ಅವರು ಮತ್ತೊಮ್ಮೆ ಮುಖ್ಯ ಅಧಿಕಾರಿ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು ಇಲ್ಲಿ ನಾನು ಕಂಡಿದ್ದೀನಿ ಗುರು ತಿತ್ತೇರಿಂದ ಸ್ವಾಮಿಯ ವಿಶೇಷ ಇದು ಆಶೀರ್ವಾದ ಅಂತಲೇ ಭಾವಿಸ್ತೀನಿ ಯಾಕಂದರೆ ಎಷ್ಟೋ ಜನ ಕೇಳ್ಕೊಂಡು ಹೋದಾಗಿದ್ದಾರೆ ಬೇಡ್ಕೊಂಡು ಹೋದಾಗಿದ್ದಾರೆ ಅವ್ರಿಗೇ ಆದರೂ ಸಿಗದೆ ಒಂದು ಆಶೀರ್ವಾದ ನನಗೆ ಸಿಕ್ಕಿದೆ ನಾನು ಧನ್ಯ ಹೇಳಿ ನಾನು ಭಾವಿಸ್ತೀನಿ ಹೊಳಕೆ ಇಪ್ಪತ್ತು ವರ್ಷ ಮಾಡಿದೆ ಇದು ಮೂರನೇ ಬಾರಿ ಮ್ಯಾಗ್ಮೆಂಟಲ್ಲಿ ಏಳನೇ ವರ್ಷ ಮಾಡಿದ್ದೀನಿ ನಾನು ಪ್ರಮೋಷನ್ ತಗೊಂಡಿದ್ದೇನೆ ಮ್ಯಾಗ್ಮೆಂಟಿಗೆ ಇದಕ್ಕೆ ನಿಮ್ಮ ಮೊದಲಾಗಿ ಹೊರತಿರೋ ತಾನೆ ಆದರೂ ಕೂಡ ನನಗೆ ನೌಕರರಿಂದ ಒಳ್ಳೆಯ ಅಭಿಪ್ರಾಯ ಮತ್ತು ಒಳ್ಳೆಯ ಪ್ರೀತಿಯನ್ನು ತೋರಿಸಿದ್ವಿ ಅದರಲ್ಲೂ ಸಹ ನಮ್ಮ ಅಲ್ಲಿ ಕಾಲ ಇರೋದು ಅವರನ್ನು ಸಹ ನನ್ನ ಜೊತೆಲೇ ಅದೇ ಎರಡನೇ ಬಾರಿಗೂ ನಾನು ಪ್ರಮೋಷನ್ ತಗೊಂಡಾಗ ಅವರು ಕೂಡ ನನ್ನ ಜೊತೆಗಿದ್ದಾರೆ ನನ್ನ ನಾಯಕನಿಗೆ ಎಲ್ಲ ನೌಕರರು ನನ್ನ ಜೊತೆ ಇದ್ದಾರೆ ಒಂದು ಸತ್ಯ ಏನಂದರೆ ನಾನು ನಾಯಕ ರೆಟ್ಟಿಗೆ ಬರಬೇಕಾದ್ರೆ ಹೊರ್ಗಡೆಯಿಂದ ಎಲ್ಲ ಹೆಜ್ಜೆಸೆ ಕಳಿಸಿದ್ವಿ ಯಾರು ಸಂತೋಷ ಕಳಿಸ್ತಿದ್ದಾರೆ ನಾಯಕ ಹೋಗ್ತೀರಾ ಭಾಳ ಹುಷಾರು ನೀವು ಏನು ಬಚ್ಚಲು ಇರ್ತಿರು ಅಂತ ನಾನು ಪ್ರತಿ ಹೋದಾಗಲೂ ಅಲ್ಲೆಲ್ಲ ಕೇಳ್ತಿದ್ರಿ ಹೆಂಗೆ ಹೆಂಗೆ ಅಂತ ಈಗ ನನಗೆ ಅದೆಲ್ಲ ಪ್ರಪಂಚಕ್ಕೆ ಗೊತ್ತಿರೋದೆ ಒಂದು ಈ ನಾನು ಎಲ್ಲರಲ್ಲೂ ಒಂದಾಗಿ ನಾನು ಅನುಭವಿಸಿರೋ ಒಂದು ಎಕ್ಸ್ಪೀರಿಯೆನ್ಸ್ ಒಂದು ದೂರದ ಬೆಟ್ಟ ಕಣ್ಣಿಗೆ ನುಂಡಿಗೆ ಅಂತಾರಲ್ಲ ಬೇರೆ ಏನು ಕಂಡರೂ ಗೊತ್ತಿಲ್ಲ ನಾಲ್ಕು ನಟಿಯಲ್ಲಿ ನಾನು ಒಬ್ಬನ ಆಗಿಬಿಟ್ಟಿದ್ದೀನಿ ನನಗೆ ಇಲ್ಲಿ ವ್ಯತ್ಯಾಸಗಳು ಗೊತ್ತಾಗ್ತಿಲ್ಲ ಇಲ್ಲಿಯಾದ್ರೂ ನಾನು ಒಬ್ಬ ಆಗಿದ್ದೀನಿ ಇದು ಸತ್ಯ ಮತ್ತು ಇಲ್ಲಿ ನನಗೆ ಜನರಿಂದ ಭಾಳಷ್ಟು ಸಹಕಾರ ಪ್ರೀತಿ ಮೊದಲನೇದಾಗಿ ಜನ ನನ್ನನ್ನು ಭಾಳಷ್ಟು ಸಹಿಸ್ಕೊಂಡಿದ್ದಾರೆ ಅನ್ನೋದನ್ನು ನಾನು ನಂಬಿ ಆಮೇಲೆ ನನ್ನ ಜೊತೆ ಪೌರ ಕಾರ್ಮಿಕರಾಗಲಿ ನನ್ನ ನೌಕರರಾಗಲಿ ಅಥವಾ ಎಲ್ಲರೂ ಸಹ ನನಗೆ ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ ಮತ್ತು ಅವರು ಹೆಚ್ಚಿನ ಪ್ರೀತಿಯನ್ನು ತೋರಿದ್ದಾರೆ ಇದನ್ನು ನಾನು ಮೂರು ಊರಲ್ಲಿ ಪ್ರಾಣಕ್ಕಿಂತ ಹೆಚ್ಚಾಗಿ ಕಂಡಿದ್ದೀನಿ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ ಮತ್ತು ಪಟ್ಟಣ ಪಂಚಾಯಿತಿ ಬಿಲ್ ಕಲೆಕ್ಟರ್ ಸಂದೀಪ್ ಮಾತನಾಡಿ ಶಿವಕುಮಾರ್ ಸರ್ ಸರಳ ಸಜ್ಜನಕೀಯ ವ್ಯಕ್ತಿಯಾಗಿದ್ರು ಇವರು ಯಾವ ತರಹ ಕೆಲಸ ಮಾಡಬೇಕೆಂದು ತೋರಿಸಿಕೊಟ್ಟವರು ಸಾರ್ವಜನಿಕರಿಗೆ ಬಹುವಚನದಿಂದ ಮಾತನಾಡಿಸಿ ಕೆಲಸವನ್ನು ಮಾಡಿಸಿ ಕಳುಹಿಸುತ್ತಿದ್ದರು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಪಿ ಪಾಲಯ್ಯ ಪಟ್ಟಣ ಪಂಚಾಯಿತಿ ನೌಕರರು ಪೌರ್ಮ ಕಾರ್ಮಿಕರು ಹೋಗಿ ಸ್ವಾಗತ ಕೋರಿದರು ಅದನ್ನು ಯಾರಿಗೂ ಅವ್ರು ಸಿಗಕ್ಕಾಗಲ್ಲ ಅಂಥ ಒಳ್ಳೆ ತಾಳ್ಮೆ ಮನುಷ್ಯ ಅವ್ರನ್ನ ತಾಳ್ಮೆ ಅನ್ನೋದು ಭಾಳ ಕಲ್ತಿದ್ದೀನಿ ನನಗಂತೂ ಎಷ್ಟು ಕಲಿಸಿದ್ದೀನಂದ್ರೆ ನಮಗೆ ಇಲಾಖೆ ಆಗೋಲ್ಲ ನ್ಯೂಸಲ್ಲಿ ನನಗೆ ಏನೆಲ್ಲ ಅಂತ ಅಷ್ಟೆಲ್ಲ ಕಲಿಸಿದ್ದಾರೆ ನನಗೆ ನನಗೆ ಒಂಥರ ನನ್ನ ತಂದೆ ಸಮಾನ ಆಯಿತಂಗೆ ಅವರು ಪಕ್ಕಾಗುತ್ತೆ ಅಂದರೆ ಹೋಗ್ಬಾರ್ದು ಅದು ಇಲ್ಲೇ ಇಲ್ಲ ಕಟ್ಟಿಸಿದ್ದಾರೆ ಅನ್ಸುತ್ತೆ ಭಾಳ ನಿಮಗೆ ಅದೇ ಭಾಳ ಒಳ್ಳೆ ಮನುಷ್ಯ ಭಾಳ ತಾಳ್ಮೆ ಅನ್ನೋದು ಎಷ್ಟಿದೆ ಅಂದರೆ ಅದು ಹೇಳ್ಬಾರ್ದು ಅಷ್ಟು ತಾಳ್ಮೆ ಇದೆ ಸರ್ ನಿಮ್ಮ ಅವ್ರ ವ್ಯಕ್ತಿತ್ವ ಅದಕ್ಕೆ ಇಷ್ಟು ಜನ ಅದನ್ನು ನಾನು ಇಷ್ಟಪಡ್ತಿದ್ದೀವಿ ಯಾರೇ ಆದರೂ ಸಮೇತ ಒಬ್ರು ಏ ಅಂತ ಮಾತಾಡ್ಸಲ್ಲ ಸರ್ ಯಾರಿಗೆ ಒಬ್ರು ಏ ಅಂತ ಒಬ್ರು ಯಾರೇ ಆಗಲಿ ಎಂತನೇ ಇರಲಿ ಅವ್ರಿಗೆ ಏ ಅಂತ ಮಾತಾಡ್ಸಲ್ಲ ಅವ್ರು ಹೆಂಗೆ ಮಾತಾಡಿಸ್ಬೇಕು ಏನು ಮಾತಾಡ್ಸ್ಬೇಕು ಅಂತ ಸರಿಯಿಂದ ಕಲಿಬೇಕು ಅಂತ ವ್ಯಕ್ತಿತ್ವ ನೋಡೋದು ಭಾಳ ಕಮ್ಮಿ ಇಂಥವರು ಸಿಗೋದು ಅಪರೂಪ ಅನ್ಸುತ್ತೆ ಇಂಥವ್ರು ಈಗಿನ ಕಾಲದಲ್ಲಿ ಈ ಥರ ಸಿಗೋದು ಅಪರೂಪ ಅನ್ಸುತ್ತೆ ನನಗೆ ನಾನು ಮಾತಾಡಬೇಕು ಅಂತ ನಾನು ಭಾಳ ಇದು ಮಾಡ್ಕೊಂಡಿದ್ದೆ ಈ ಕ್ಷಣದಲ್ಲಿ ನಾನು ಮಾತಾಡಬೇಕು ಅಂತ ಭಾಳ ದಿವಸದಿಂದ ಅಂದ್ಕೊಂತಿದ್ದೆ ನಾನು ಮಾತಾಡಲೇಬೇಕು ನಾನು ಇವತ್ತು ಅಂತ ಹೇಳಿ ಅಷ್ಟು ಒಳ್ಳೆಯ ಸ್ವಭಾವ ಹೋದ ಸರ್ ನನಗೆ ಫಸ್ಟ್ ಟೈಮ್ ನನ್ನ ಕೆಲಸಕ್ಕೆ ಬಂದಾಗ ನನಗೆ ಸಿಕ್ಕಿ ಗುರುಗಳಾಗಿ ನನ್ನ ಅದೃಷ್ಟ ಅಂತೀನಿ ನಾನು ನನಗೆ ಭಾಳ ಅಂದರೆ ಭಾಳ ಕಲಿಸ್ತಾ ಇದ್ದೆ ಎಷ್ಟು ಕಲಿಸಿದ್ರಿಂದ ಎರಡು ನಾನು ಅಷ್ಟಷ್ಟು ಕಲಿಸಿದಾರೆ ನನಗೆ ಹೆಂಗೆ ಮಾತಾಡಬೇಕು ಜನಗಳ ಹತ್ರ ಯಾವ ಥರ ಇರಬೇಕು ಕೆಲಸದಲ್ಲಿ ನಾವು ಯಾವ ಥರ ಮಾಡಬೇಕು ಕೆಲಸಗಳು ಹೆಂಗಿರಬೇಕು ಆಫೀಸಲ್ಲಿ ಯಾವ ಟೈಮಿಗೆ ಬರಬೇಕು ನಾವೆಲ್ಲ ನನ್ನ ಭಾಳ ಸುದ್ದಿ ಪೀಡಿ ಎಲ್ಲರಿಗೂ ಸುದ್ದಿ ಹೇಳಿದ್ದಾರೆ ಇಂಥ ಸುದ್ದಿಗಳನ್ನು ಅದೃಷ್ಟ ಅನ್ಕೊಂತೀನಿ ನನ್ನ ಭೂಮಿ ಅನ್ಕೊಂತೀನಿ ಎರಡು ಮಾತುಗಳೇ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಹೋಗಿ